ನಮಸ್ಕಾರ. ನಾನು ಇತ್ತೀಚೆಗೆ ಓದಿದಂಥ ಪುಸ್ತಕಗಳಲ್ಲಿ you are ಅನಂತಮೂರ್ತಿಯವರ Hindutva ಮತ್ತು Hindh Swaraj ಪುಸ್ತಕ ನನ್ನ ಮೇಲೆ ತುಂಬ ಪರಿಣಾಮವನ್ನು ಉಂಟು ಮಾಡ್ತು. ಯಾತಕ್ಕೆ ಈ ಪುಸ್ತಕ ನನಗೆ ಪರಿಣಾಮವನ್ನು ಉಂಟು ಮಾಡ್ತು ಅಂತೇಳಿದ್ರೆ, you are ಅನಂತಮೂರ್ತಿಯವರ ದೃಷ್ಟಿನಲ್ಲಿ Hindhuthva ಅಂದರೆ ಏನು ಅಂತಕ್ಕಂಥದ್ದು. ಇಲ್ಲಿ you are ಅನಂತಮೂರ್ತಿಯವ್ರನ್ನ ಕೆಲವರು ಜಾತ್ಯತೀತ ಅಂತ ಹೇಳಿದ್ರೆ, ಕೆಲವರು ಎಡಛ ಅಂತ ಹೇಳ್ತಾರೆ, ವ್ಯಂಗ್ಯವಾಡ್ತಾರೆ. ಅಂದರೆ ಇವರು ಹಿಂದೂ ಧರ್ಮದ ವಿರೋಧಿಯಾಗಿದ್ದರು, ಬಿ ಜೆ ಪಿಯ ವಿರೋಧಿಯಾಗಿದ್ದರು, ಮೋದಿಯನ್ನು ಬಲವಾಗಿ ಖಂಡಿಸ್ತಾ ಇದ್ರು ಅಂತಕ್ಕಂಥದ್ದು ಕೆಲವರ ಅಭಿಮತ, ಕೆಲವರೇನು ಬಹು ಅಭಿಮತ. ಇವರು ಜಾತ್ಯತೀತ ದೃಷ್ಟಿನಲ್ಲಿ ಒಳಗಡೆ ಕ್ರೈಸ್ತರಾಗಿದ್ದರು, ಮೇಲೆ ತೋರಿಸ್ಕೊಳ್ಳೋದಕ್ಕೆ ಬ್ರಾಹ್ಮಣರ ಥರ ಇದ್ದರು ಅಷ್ಟೇ ಅಂತ ಕೆಲವರು ಟೀಕೆ ಮಾಡೋದನ್ನು, ವ್ಯಂಗ್ಯ ಮಾಡೋದನ್ನು ಸಹ ನಾನು ನೋಡಿದ್ದೀನಿ. ನಾನು ನನ್ನ ಸ್ವಂತ ಅಭಿಪ್ರಾಯದ ಪ್ರಕಾರ ಭಾರತೀಯತೆ ಅಂದರೆ Hindhuthva, Hindhuthva ಅಂದರೆ ಭಾರತೀಯತೆ. ಇಂಡಿಯಾ, ಹಿಂದೂಸ್ಥಾನ ಇದೇ ಸರಿಯಾಗಿರ್ತಕ್ಕಂಥ ಹೆಸರು. ಆದರೆ ಹಿಂದೂಸ್ಥಾನಕ್ಕೆ ಶೋಭೆ ತರಿಸ್ತಕ್ಕಂಥ ಹೆಸರು ಭಾರತ. ಈ ನೆಲದಲ್ಲಿ ವಾಸ ಮಾಡ್ತಕ್ಕಂಥ ಎಲ್ಲರೂ ಸಹ, ನನ್ನ ವೈಯಕ್ತಿಕ ಅಭಿಪ್ರಾಯ ಇದು, ಎಲ್ಲರೂ ಸಹ ಹಿಂದೂಗಳೇ. ಹಿಂದೂ ಅಂತಕ್ಕಂಥದ್ದು ಒಂದು ಸಂಸ್ಕೃತಿ, ಇದು ಮತ ಅಲ್ಲ, ರಿಲೀಸನ್ ಅಲ್ಲ. ಇದನ್ನು ನಮ್ಮ ಪುರಾಣಗಳು, ನಮ್ಮ ವೇದಗಳು ಧರ್ಮ ಧರ್ಮ ಅಂತ ವ್ಯಾಖ್ಯಾನ ಮಾಡ್ತವೆ. ಅದು ತಮಗೆ ಗೊತ್ತಿರ್ತಕ್ಕಂಥ ವಿಚಾರ. ಇಲ್ಲಿ ಧರ್ಮ ಅಂತ ವ್ಯಾಖ್ಯಾನ, ಧರ್ಮ ಅಂದರೆ ಅರ್ಥ ಏನು? ಕೆಲವರು ಧರ್ಮಕ್ಕೂ ಮತಕ್ಕೂ ವ್ಯತ್ಯಾಸವನ್ನು ಹೇಳ್ತಾರೆ. ಹೌದು, ನನಗೂ ಸಹ ಧರ್ಮಕ್ಕೂ ಮತಕ್ಕೂ ವ್ಯತ್ಯಾಸ ಕಾಣಿಸ್ತದೆ. ಇಲ್ಲಿ ಧರ್ಮ ಅಂತಕ್ಕಂಥದ್ದು ರಿಲೀಸನ್ಗೆ ಸಮಾನಾರ್ಥಕವಾಗಿರ್ತಕ್ಕಂಥ ಪದ ಅಲ್ಲ. ರಿಲೀಸನ್ಗೆ ಸಮಾನಾರ್ಥಕವಾಗಿರ್ತಕ್ಕಂಥ ಪದ ಯಾವುದು ಅಂದರೆ ಮತ ಅಂತಕ್ಕಂಥದ್ದು ನಮ್ಮ ಕೆಲವರು ಪಂಡಿತರುಗಳ, ಜ್ಞಾನಿಗಳ ಒಂದು ಅಭಿಮತ. ನಂದು ಹೆಚ್ಚು ಕಡಿಮೆ ಒಂದು ನೈಂಟಿ ಪರ್ಸೆಂಟಷ್ಟು ಹೌದು, ಸತ್ಯ. ನನ್ನ ಪ್ರಕಾರನೂ ಧರ್ಮ ಅಂತ ಅಂದರೆ ಧರ್ಮಕ್ಕೂ ಮತ್ತು ಮತಕ್ಕೂ ವ್ಯತ್ಯಾಸ ಕಾಣಿಸ್ತದೆ. ಇಲ್ಲಿ ಧರ್ಮ ಅಂದರೆ ಏನು? ಈ ಸಂಸ್ಕೃತಿನಲ್ಲಿ, ಭಾರತೀಯ ಸಂಸ್ಕೃತಿನಲ್ಲಿ ಹುಟ್ಟಿದಂಥವರು, ಇಲ್ಲಿ ನೆಲೆಯಾದಂಥವರು, ಸಿಂಧೂ ನದಿಯ ಬಯಲಿನಲ್ಲಿ ಹುಟ್ಟಿದಂಥ ನಾಗರಿಕತೆ ಅಥವಾ ಹಿಮಾಲಯ ಪರ್ವತ ಶ್ರೇಣಿಯ ಕೆಳಗಡೆ ಹುಟ್ಟಿದಂಥ ನಾಗರಿಕತೆ ಏನಿದೆ ಅದೆಲ್ಲವೂ ಸಹ ತನ್ನದೇ ಆಗಿರ್ತಕ್ಕಂಥ ಪರಂಪರೆಯನ್ನು ಬೆಳೆಸ್ಕೊಂಡು ಬಂದಿದೆ. ಇಲ್ಲಿ ಬಹುದೇವತಾರಾಧನೆ ಇದೆ. ಯಾರು ಯಾವ ದೇವರನ್ನು ಬೇಕಾದರೂ ಪೂಜಿಸ್ಬೋದು. ಇಲ್ಲಿ ಅವ್ರಿಗವ್ರಿಗೆ ಅವರವರ ಪರಂಪರೆಯನ್ನು, ಅವರವರ ಸಂಸ್ಕೃತಿಯನ್ನು, ಅವರವರ ಸಂಪ್ರದಾಯಗಳನ್ನ ಪಾಲಿಸ್ಕೊಂಡು ಹೋಗೋದಕ್ಕೆ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಇದೆ. ಯಾರಿಗೂ ವಿರೋಧ ಇಲ್ಲ. ನೀನು ಇದೇ ಥರ ಪೂಜೆ ಮಾಡಬೇಕು, ಇದೇ ಥರ ಮದುವೆ ಮಾಡಬೇಕು ಅಂತಕ್ಕಂಥದ್ದು ಇಲ್ಲ. ಒಟ್ಟಿನಲ್ಲಿ ಏನು ಧರ್ಮ ಮಾರ್ಗ ಅಂತ ಶ್ರೀಕೃಷ್ಣ ಹೇಳ್ತಾನೆ. ಅದನ್ನೇ ನಮ್ಮ ಋಷಿ ಮುನಿಗಳು ಧರ್ಮ ಮಾರ್ಗ ಅಂತ ಹೇಳ್ತಾರೆ. ಆದರೆ ಈ ರಿಲೀಸನ್ ಆ ರೀತಿ ಅಲ್ಲ. ಈ ರಿಲೀಸನ್ನಲ್ಲಿ ಏಕದೇವತಾರಾಧನೆ ಇರ್ತದೆ. ಅದಕ್ಕೆ ಒಬ್ಬ ಪ್ರವಾದಿ ಇರ್ತಾರೆ. ಒಬ್ಬ ಪ್ರವಾದಿ ಆ ಧರ್ಮ, ಆ ಒಂದು ಧರ್ಮವನ್ನು ಸೃಷ್ಟಿಸಿರ್ತಾರೆ, ಆ ಒಂದು ಪಂಥವನ್ನು ಸೃಷ್ಟಿಸಿರ್ತಾರೆ. ಆ ಪ್ರವಾದಿ ಏನು ಹೇಳಿರ್ತಾರೆ ಅದನ್ನೇ ಅಲ್ಲಿಯ ಆ ಪ್ರವಾದಿಯ ಹಿಂಬಾಲಕರು ಅದನ್ನು ಪಾಲಿಸ್ತಾರೆ. ಜೊತೆಗೆ ಅವರು ಏಕದೇವತಾರಾಧನೆಯನ್ನು ಮಾಡ್ತಾರೆ. ಮತ್ತು ಮತ್ತೊಂದು ಏನು ಅಂದರೆ, ಇತ್ತೀಚೆಗೆ ತಾವೇ ನೋಡ್ತಾ ಇರ್ತಕ್ಕಂಥ ಪ್ರಕಾರ ಅವರು ಇತರೆ ಪಂಥದವರನ್ನು, ಇತರೆ ಧರ್ಮದವರನ್ನು ವಿರೋಧಿಸ್ತಕ್ಕಂಥದ್ದು ಸಹ ತಮಗೆ ಗೊತ್ತು. ಹಿಂದೂಗಳು ಯಾವ ಮಸೀದಿ, ದೇವಸ್ಥಾನ, ಚರ್ಚ್ ಎಲ್ಲಿ ಬೇಕಾದರೂ ಹೋಗಿ ಕೈ ಮುಗಿತಾರೆ. ಮುನ್ನೂರು ಮೂವತ್ತು ಕೋಟಿ ದೇವತೆಗಳಲ್ಲಿ, ದೇವರುಗಳಲ್ಲಿ ಹಿನ್ ಕ್ರಿಸ್ತ ಮತ್ತು ಅಲ್ಲಾಹ ನಮ್ಮ ದೇವರೇ ಅಂತ ನಾವು ತುಂಬ ಹೃದಯದಿಂದ ಹಿಂದೂಗಳು ಒಪ್ಕೋತಾರೆ. ಆದರೆ ಅದೇ ಧರ್ಮದವರು, ಇತರೆ ಮತೀಯರು ಯಾವುದೇ ಕಾರಣಕ್ಕೂ ಅದನ್ನು ಒಪ್ಕೊಳ್ತಕ್ಕಂಥ ಸಾಧ್ಯತೆ ಇಲ್ಲ. ಹಾಗಾಗಿ ಧರ್ಮ ಅಂದರೆ ಬಹು ಸಂಸ್ಕೃತಿಗಳನ್ನು ಸ್ವತಂತ್ರವಾಗಿ ಆಲೋಚಿಸ್ತಕ್ಕಂಥ, ಸ್ವತಂತ್ರವಾಗಿ ಪಾಲಿಸ್ತಕ್ಕಂಥ ಒಂದು ಮಾರ್ಗ. ಮತ ಅಂದರೆ ಒಂದು ನಿಬಂಧನೆಗಳು, ಇಂತಿಷ್ಟೇ ತತ್ವ ಆಚಾರಗಳ ಸಿದ್ಧಾಂತಗಳ ಮೇಲೆ ನಡೀತಕ್ಕಂಥದ್ದು. ಹಾಗಾಗಿ ಇಲ್ಲಿ ಮತದದ್ದು ಧರ್ಮದ್ದು ವಿಚಾರ ಬೇರೆ. ಆದರೆ ಇಲ್ಲಿ ಹಿಂದೂ Hindhuthva, ಹಿಂದೂ ಅಂತಕ್ಕಂಥದ್ದನ್ನು ಯಾರಿಗೆ ಕರೆದ್ರು? ಈ ನೆಲದಲ್ಲಿ ವಾಸ ಮಾಡ್ತಕ್ಕಂಥ ಎಲ್ಲರೂ ಸಹ ಹಿಂದೂಗಳೇ ಅಂತ ಹೇಳಿದ್ರು, ಹಿಂದೂಗಳು ಅಂತ ಹೇಳಿದ್ರು. ಅಂದಮೇಲೆ ಇತರೆ ಮತೀಯರು, ಕ್ರೈಸ್ತ ಧರ್ಮ ಆಗಿರ್ಬೋದು, ಮುಸ್ಲಿಂ ಧರ್ಮ ಆಗಿರ್ಬೋದು, ಅವರು ಸಹ ಹಿಂದೂಗಳೇ.
ಅಂತಕ್ಕಂಥದ್ದು ನನ್ನ ನಂಬಿಕೆ. ಈ ದೇಶದ ಮೊದಲ ಹೆಸರು ಹಿಂದೂಸ್ತಾನ ಆಗಿತ್ತು. ಭಾರತ ಅಂತ ಮಾಡಿದ್ಯಾಕೆ? ಭರತ ಚಕ್ರವರ್ತಿಯ ಕಾಲದಲ್ಲಿ ಎಲ್ಲರೂ ಸಹ ಸಮಾನವಾಗಿ ಬದುಕನ್ನು ನಡೆಸ್ತಾಯಿದ್ರು ಈ ಭೂಮಿ ಮೇಲೆ. ಅದಕ್ಕೆ ಮುಂದೆನೂ ಸಹ ಎಲ್ಲ ಜಾತಿಯವರು, ಎಲ್ಲ ಪಂಥದವರು, ಎಲ್ಲ ಧರ್ಮದವರು ಅದೇ ರೀತಿ ಅನ್ಯೋನ್ಯತೆಯಿಂದ ಬದುಕಬೇಕು. ಅವರವರ ಪಾಲ ಪರಂಪರೆಯನ್ನು, ಅವರವರ ನಂಬಿಕೆಗಳನ್ನ ಪಾಲಿಸಿಕೊಂಡು ಒಂದು ದೇಶದವರಾಗಿ ಬದುಕಬೇಕು ಅಂತಕ್ಕಂಥದ್ದು ನಮ್ಮ ಹಿರಿಯರ, ರಾಷ್ಟ್ರ ನಾಯಕರ ಒಂದು ಅಭಿಲಾಷೆ ಆಗಿತ್ತು. ಇದೇ ರೀತಿ ನಾನು ಆ ರೀತಿ ಹೇಳ್ತೀನಿ. ಆದರೆ ಇವತ್ತಿನ ನೀವು ಕೇಳ್ಬೋದು, ಹಾಗಾದರೆ ನೀನು ಹಿಂದೂ ಅಲ್ವಾ, Hindhuthvaವನ್ನು ವಿರೋಧಿಸ್ತೀಯ ಅಂತ. ಖಂಡಿತ ಇಲ್ಲ. ಮತ್ತು ಬೇರೆ ಧರ್ಮವನ್ನು ವಿರೋಧಿಸ್ತೀಯಾ? ಖಂಡಿತ ಇಲ್ಲ. ಬೇರೆ ಧರ್ಮವನ್ನು ಸಹ ನಾನು ವಿರೋಧಿಸೋದಿಲ್ಲ, ಹಿಂದೂ ಧರ್ಮವನ್ನು ಸಹ ನಾನು ವಿರೋಧಿಸೋದಿಲ್ಲ. ನಾನು ಅಪ್ಪಟ ಹಿಂದುತ್ವವಾದಿ. ಆದರೆ ಬೇರೆ ಧರ್ಮಗಳ ವಿರೋಧಿ ಅಲ್ಲ. ಮತ್ತು ಇನ್ನೇನೆಂದರೆ, ಯಾರು ಮತಾಚರಣೆಗಳ ಮೌಢ್ಯತೆಯನ್ನು ಪಾಲಿಸ್ತಾರೆ ಅವರ ವಿರೋಧಿ. ನಾನು ಮುಸ್ಲಿಂ ಧರ್ಮದ ವಿರೋಧಿ ಅಲ್ಲ, ಆದರೆ ಮುಸ್ಲಿಂ ಧಾರ್ಮಿಕ ಮುಖಂಡರ ವಿರೋಧಿ. ಯಾಕೆಂದರೆ ಅವರಲ್ಲಿರ್ತಕ್ಕ ಅವರು ಇರ್ತಕ್ಕಂಥ ಕೆಲವು ವಿಚಾರಗಳು ನನಗೆ ಇಷ್ಟ ಆಗೋದಿಲ್ಲ. ಕ್ರೈಸ್ತ ವಿಚಾರದಲ್ಲಂತೂ ಎಲ್ಲರೂ ಸಹ ನನ್ನ ಪ್ರಕಾರ ಮತಾಂಧತೆ ಅಂತಕ್ಕಂಥದ್ದು ಕ್ರೈಸ್ತ ಧರ್ಮದಲ್ಲಿ ನನಗೆ ಇಲ್ಲಿವರೆಗೆ ನನ್ನ ಇಪ್ಪತ್ತು ಮೂವತ್ತು ವರ್ಷಗಳ ಜೀವನದಲ್ಲಿ, ವೃತ್ತಿ ಜೀವನದಲ್ಲೂ ಸಹ ನನಗೆ ಕಾಣಿಸಿಲ್ಲ. ಮತ್ತು you are ಅನಂತಮೂರ್ತಿಯವರಿಗೆ ಏನು ಹೇಳ್ತಾರೆ ಈ ಪುಸ್ತಕದಲ್ಲಿ ಅಂತ ನೋಡೋಣ. You are ಅನಂತಮೂರ್ತಿಯವರು ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಲಿ ಮೋದಿಯವರು ತಮ್ಮ ಪ್ರಖರ ವ್ಯಕ್ತಿತ್ವದ ಮುಖಾಂತರ ಸ್ಪಷ್ಟ ಬಹುಮತದಿಂದ ಅತಿ ಹೆಚ್ಚು ಓಟುಗಳನ್ನ ತಗೊಂಡು, ಮತಗಳನ್ನ ತಗೊಂಡು ಗೆದ್ದು ಬಂದಾಗ ಒಮ್ಮೆ ದಿಗ್ಭ್ರಾಂತರಾಗ್ತಾರೆ. ಈ ಪುಸ್ತಕದ ಒಂದು ತಾತ್ಪರ್ಯ ನನಗೆ ಹೇಳ್ತು. ಅವ್ರೇನು ಹೇಳ್ತಾರೆ ಅಂದರೆ, ಮೋದಿಯವರಿಗೂ ಎಲ್ಲಿ ಕಾರ್ ತಮ್ಮ ಕಾರ್ಪೊರೇಟ್ ಸಿದ್ಧಾಂತದಿಂದ ಇಲ್ಲಿಯ ಬಡ ಜನಗಳ ಕೈಯಿಂದ ಉದ್ಯೋಗವನ್ನು ಕಿತ್ಕೊಬಿಡ್ತಾರೋ ಅಂತಕ್ಕಂಥ ಕಳವಳವನ್ನು you are ಅನಂತಮೂರ್ತಿಯವರು ವ್ಯಕ್ತಪಡಿಸ್ತಾರೆ. ಎಲ್ಲಿ ಯಾವ ಟೈಲರ್ ತನ್ನ ಜೀವನವನ್ನು ನಡೆಸ್ತಾ ಇದ್ದಾನೋ ಬಟ್ಟೆ ಹೊಲ್ಕೊಂಡು, ಅದು ಆ ಟೈಲರ್ನ ಜೀವನದ ಮೇಲೆ ಕಾರ್ಪೊರೇಟ್ಗಳು ಅಂದರೆ ಯಾವುದೋ ದೇಶದಲ್ಲಿ ಹೊಲ್ದಂಥ ಕಾಲರು, ಯಾವುದೋ ದೇಶದಲ್ಲಿ ಹೊಲ್ದಂಥ ತೋಳು ಈ ದೇಶದಲ್ಲಿ ಸಿದ್ಧವಾಗಿ ಸಿದ್ಧ ಉಡುಪಾಗಿ ಮಾಲ್ಗಳಲ್ಲಿ ದೊರೆಯುವಂತಾದರೆ ಆಗ ಇಲ್ಲಿಯ ಬಡ ದರ್ಜಿಯ, ಬಡ ಟೈಲರ್ನ ಗತಿ ಏನು ಅಂತಕ್ಕಂಥದ್ದು you are ಅನಂತಮೂರ್ತಿಯವರ ಒಂದು ಭಯ ಅಂತ ನನ್ನ ಅಭಿಪ್ರಾಯ. ಅಷ್ಟೇ ಅಲ್ಲ, I T B T ಮಾಡೋಕ್ಕೋಗಿ ಇಲ್ಲಿ ರೈತರ ಜಮೀನುಗಳು ಎಲ್ಲಿ ಕಾರ್ಪೊರೇಟ್ಗಳಾಗ್ಬಿಡ್ತವು ಅಂತಕ್ಕಂಥದ್ದು you are ಅನಂತಮೂರ್ತಿಯವರ ಭಯ. ಅದಕ್ಕೋಸ್ಕರ ಅವರು ಮೋದಿಯವ್ರನ್ನ ವಿರೋಧಿಸಿರ್ಬೋದು. ಅವ್ರು ತಾವೇ ಹೇಳ್ಕೊತಾರೆ, ನಾನು ಕಾಂಗ್ರೆಸ್ಗೆ ನಾನು ವೋಟ್ ಮಾಡಿದೆ ಅಂತ ಈ ಪುಸ್ತಕದಲ್ಲಿ ಹೇಳ್ಕೊತಾರೆ, ನಾನು ಕಾಂಗ್ರೆಸ್ ಪರವಾಗಿದ್ದೆ ಅಂತ ಹೇಳ್ಕೊತಾರೆ. ಇಲ್ಲಿ ಅವರು Hindhuthva ಮತ್ತು Hindh Swaraj ಬಗ್ಗೆ ತುಂಬ ವಿವರವಾಗಿ ಈ ಪುಸ್ತಕದಲ್ಲಿ ಹೇಳ್ಕೊಂಡೋಗ್ತಾರೆ. ಅವರು ಹೇಳ್ತಾರೆ, ನಮ್ಮ ದೇಶದಲ್ಲಿ ಈ ಕ್ರೈಸ್ತ, ಮೊದಲು ಕ್ರೈಸ್ತ ಕ್ರೈಸ್ತರಿಗೆ ದೇವರು ಇದ್ದಾನೆ ಮಾತ್ರ ಅಲ್ಲ, ಅವನು ಯಾವತ್ತೂ ನಾಶ ಆಗಲಾರ. ಅದೇ ರೀತಿ ಕ್ರೈಸ್ತರಿಗೆ ಸೈತಾನ ಸಹ ಇದ್ದಾನೆ, ಜೊತೆಗೆ ಅವನು ಸಹ ನಾಶ ಆಗಲಾರ. ಆದರೆ ಹಿಂದೂಗಳಿಗೆ ದೇವರು ಬಹುರೂಪದಲ್ಲಿ ಇದ್ದಾನೆ. ವಿಷ್ಣುವಿನ ದ್ವಾರಪಾಲಕರಾಗಿರ್ತಂಥ ಜಯ ವಿಜಯರೇ ಮುಂದೆ ಸೈತಾನಗಳಾದರು, ಅಂದರೆ ರಾಕ್ಷಸರಾದರು, ದುಷ್ಟಶಕ್ತಿಯಾದರು. ಅವರು ಏನು ಮಾಡಿದ್ರು? ದೇವರ ಶತ್ ದೇವರ ಸೇವೆ ಮಾಡ್ತಾ ಅವರು ತಮ್ಮ ಜೀವನವನ್ನು ಕಳೆದರೆ ದೀರ್ಘಾವಧಿ ಹೆಚ್ಚು ಜನ್ಮಗಳನ್ನ ಎತ್ತಿ ಮತ್ತೆ ಅವರು ದೇವರ ಹತ್ರ, ವಿಷ್ಣುವಿನ ಹತ್ರ ಸೇರಬೇಕಾಯ್ತದೆ ಅಂತಕ್ಕಂಥ ಕಾರಣಕ್ಕೆ ಅವರೇನು ಮಾಡಿದ್ರು, ಮೂರೇ ಜನ್ಮದಲ್ಲಿ ಅಂದರೆ ದೇವರ ಶತ್ರುತ್ವವನ್ನು ಕಟ್ಕೊಂಡು ಮೂರೇ ಜನ್ಮದಲ್ಲಿ ದೇವರನ್ನು ಸೇರಿದ್ರು. ಅಂದರೆ ಇಲ್ಲಿ ಬಾ ಈ ಹಿಂದುತ್ವದಲ್ಲಿ ದುಷ್ಟಶಕ್ತಿ ಪ್ರತಿ ಸಲನೂ ನಾಶ ಆಗ್ತಾ ಇರ್ತದೆ. ಆದರೆ ಕ್ರೈಸ್ತ ಧರ್ಮದಲ್ಲಿ ಆಗಲ್ಲ, ಸೈತಾನ ಯಾವತ್ತೂ ಇರ್ತಾನೆ. ಯಾವ ಸೈತಾನ ದೇವರ ವಿರೋಧವಾಗಿ ನಡ್ಕೊಂಡು ಸ್ವರ್ಗದಿಂದ ಹೊರಗಡೆ ತಳ್ಳಲ್ಪಟ್ಟನೋ ಅವನು ಇಲ್ಲಿ ಮನುಷ್ಯರನ್ನು ಸದಾಕಾಲ ದುಷ್ಟ ಕೆಲಸಗಳನ್ನ ಮಾಡೋದಕ್ಕೆ ಪ್ರಚೋದನೆ ಮಾಡ್ತಾ ಇರ್ತಾನೆ. ಅದಕ್ಕೆ ಅವರು ಒಂದು ಜೋಬ್ನ ಹಳೆಯ ಒಡಂಬಡಿಕೆಯಲ್ಲಿ ಬರ್ತಕ್ಕಂಥ ಜೋಬ್ನ ಪುರಾಣವನ್ನು ಹರಿಶ್ಚಂದ್ರ ಕಾವ್ಯಕ್ಕೆ ಹೋಲಿಕೆ ಮಾಡಿ ತಮ್ಮ ಸಿದ್ಧಾಂತವನ್ನು, ವಿಚಾರಗಳನ್ನು ಮಂಡಿಸ್ತಾರೆ. ಅದೇನು ಅಂತಕ್ಕಂಥದ್ದನ್ನು ನಾವು ನಾಳೆ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿಯವರೆಗೆ ತಾವು ತಮ್ಮಲ್ಲಿರ್ತಕ್ಕಂಥ ಯಾವುದೇ ಅಭಿಪ್ರಾಯಗಳನ್ನ ನನಗೆ ಖಂಡಿತ ತಿಳಿಸಿ. ನಾನು you are ಅನಂತಮೂರ್ತಿಯವರ ಸಿದ್ಧಾಂತವನ್ನು ಹೇಳೋದ್ರ ಜೊತೆಗೆ ನನ್ನ ಸಿದ್ಧಾಂತವನ್ನು ಸಹ ನಾನು ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ಖಂಡಿತವಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.